ಇಲ್ಲಿ ಬಸ್ ಸ್ಟಾಪಲ್ಲಿ ಯಾರೋ ಇದು ಬಿಟ್ಟೋಗವ್ರೆ, ಇದರಲ್ಲಿ ಇದೆ ಆ್ಯಕ್ಚುಲಿ. ನಮ್ಮ ಅಕ್ಕವ್ರು ಬರ್ತಾರೆ, ಪ್ರ್ಯಾಂಕ್ ಮಾಡ್ತೀವಿ ನಾನು ನಮ್ಮ ಭಾವ ಇವಾಗ.
ಎರಡೇ ಎರಡು ಬೀಳು. ಏ
ನೋಡಿ
ಏ ನಾಯಿ ಮರಿ, ನಾಯಿ ಮರಿ, ನಾಯಿ.
ಓಯ್ ಇರು.
ಮಕ ಮೂತಿ ಎರಡು ಕಿತ್ತೋಗುತ್ತೆ, ಹೇಳ್ತಿದ್ದೀನಿ ನೋಡು.
So hi hello good morning guys, welcome or welcome back to my new video. Guys, ಇವತ್ತು ಸಂಡೇ, ನಾಲ್ಕು ನಾಲ್ಕು ಗಂಟೆಗೆ ಮೂರು ಗಂಟೆಗೆ ಎದ್ದೆ. ಒಬ್ರು ಒಬ್ಬರು ಸ್ನಾನ ಮಾಡೋದು ಲೇಟ್ ಆಯಿತು. ನಾನು ಮಾಡೋ ಅಷ್ಟರೊಳಗೆ ನಾಲ್ಕೂವರೆ ಆಯಿತು ಸ್ನಾನ. ಇವತ್ತು ಮದುವೆ ಐತೆ ಒಂದು, Ananthapuramಕ್ಕೆ ಹೋಗಬೇಕು. ನಮ್ಮ ಭಾವ ಅವ್ರು ಬರ್ತಾವ್ರೆ ನಾಲ್ಕೂವರೆ ನಾಲ್ಕೂವರೆ ನಾಲ್ಕು ಮುಕ್ಕಾಲಿಗೆ ರೆಡಿ ಆಗಿರಿ ಬರ್ತೀನಿ ಅಂತ ಅಂದಿದ್ರು ಅವರು. ಟೈಮ್ ಆಗೋಗೈತೆ, ನಾಲ್ಕೂವರೆ ಆಯಿತು. ಅವಲೇ ಚಳಿ ಚಳಿ ಆಗ್ತೈತೆ ಇವಾಗ. ಅವಲೇ ಸ್ನಾನ ಮಾಡಿದ್ನಲ್ಲ, ಫ್ಯಾನ್ ಬೇರೆ ಹಾಕಿದ್ದೀನಿ, ಯಾಕಂದರೆ ಒಂದು ಸ್ವಲ್ಪ ತಲೆ ಆರಬೇಕು ಹಂಗೆ ಹಿಂಗೆ ಅಂತ. ಇವಾಗ ಬಟ್ಟೆ ಹಾಕೊಂಡು ರೆಡಿಯಾಗಿ ಹೋಗೋದಷ್ಟೇ. ಬಟ್ಟೆ ಹಾಕೊಂಡು ರೆಡಿ ಆದ್ಮೇಲೆ ಸಿಗ್ತೀವಿ. ಗೈಸ್, ರೆಡಿಯಾಗಿ ರೆಡಿ ಹೆಂಗೆ ಕಾಣಿಸ್ತಾ ಇದ್ದೀವಿ, ರೆಡಿಯಾಗಿ ಹೋಗ್ತಾ ಇದ್ದೀವಿ. ನಮ್ಮ ಬಾಬಾ ರೋಡಿಗೆ ಬರ್ತಾವ್ರೆ. ಟೈಮ್ ಆಗೋಯ್ತು, ಐದೂವರೆ ಆಯ್ತು, ಇನ್ನ ಇಲ್ಲೇ ಇದ್ದೀವಿ. ನಾಲ್ಕೂವರೆಗೆ ಟೈಮ್ ಆಯಿತು ಅಂದ್ಕೊಂಡಿರೋದು. ಒಂದು ನಮ್ಮ ಬಾವರು ಬಂದ್ಮೇಲೆ ಸಿಗ್ತೀವಿ. ಗೈಸ್, ಬಂದವ್ರೆ ನಮ್ಮ ಅಕ್ಕವರು. ಹಾಯ್. ನಮ್ಮ ಭಾವ, ನಮ್ಮ ಅಕ್ಕ, ನಮ್ಮ ಅಕ್ಕನ ಮಗಳು, ನಾನು, ನಮ್ಮ ಅಕ್ಕ, ನಮ್ಮ ಅಪ್ಪ ಮೂವರು ಹೋಗ್ತಾ ಇದ್ದೀವಿ, ಆರು ಜನ. ಇವಾಗ ಇವಾಗ ನಾಂದಿ ಹೋದ್ಮೇಲೆ ನಮ್ಮ ಅಪ್ಪ ಇಲ್ಲ ಐತೆ. ಏಯ್ ಚಿನಿ,
ಪೂಜೆನ ಎಲ್ಲ ಕುತ್ಕೊಳ್ಳೋಣ, ಆಮೇಲೆ ಇದಕ್ಕೆ ಹೋಗೋಣ ಬಾ.
ಹೌದಾ? ಹಾಯ್ ಹಾಯ್ ಮಾಡು,
ನೇಮ. ಹಾ, ಸದಾ ಕೂಚು.
ಹಾಯ್ ಮಾಡು.
ಅವ್ನು ಕೂತ್ಕೊ.
ಗೈಸ್, ಹೋಗ್ತಾ ಇದೀವಿ. ನನ್ನೇ ಹಿಂದಕ್ಕೆ ಹಾಕ್ಬಿಟ್ಟವ್ರು ಇವರೆಲ್ಲ. ಲಾಸ್ಟಲ್ಲಿ ಕೂತಿದ್ದೀನಿ ನಾನೇ.
ಸುಮ್ನೆ ಡಿಸ್ಟರ್ಬ್ ಮಾಡ್ತಾನೆ ಅಂತ ಇದಕ್ಕೆ.
ಅಪ್ಪಲ್ಲಿ ಸೀರೆ ಉಟ್ಕೊಂಡು ನೋಡಿ.
ಹಾ.
ಗೈಸ್, ಇನ್ನ ಡೆಸ್ಟಿನೇಷನ್ಗೆ ಹೋಗೋದಕ್ಕೆ ದೂರ ಐತೆ, ಅದಕ್ಕೆ ಹಿಂದೆಗಡೆ ಮಲಿಕಂತ ಇದ್ದೀನಿ. ಒಬ್ಬನೇ ಇರೋದಲ್ಲ, ಹಿಂದೆಗಡೆ ಆರಾಮಾಗಿ ಮಲಗ್ಬೋದು, ಅವರೆಲ್ಲ ಮುಂದೆ. ಗೈಸ್, ಇಲ್ಲಿ ಪೆನ್ಗೊಂಡ ಹತ್ರ ಬಂದಿದ್ದೀವಿ. ಯಾವುದೋ ಒಂದು ರೆಸ್ಟೋರೆಂಟ್ ಬಂದ್ವಿ, ಕಾಫಿ ಗೀಫಿ ಕುಡಿಯೋಣ ಅಂತ. ಅವ್ರ ಹತ್ರಲ್ಲೇ ಅವರೇ, ಕಾರಲ್ಲೇ ಅವರೇ. ನಮ್ಮ ಅಕ್ಕವ್ರ ಕಾರಲ್ಲೇ ಅವರೇ. ನಮ್ಮಪ್ಪ ನಮ್ಮ ಭಾವ ಹೋಗೋರೆ, ನಾನು ಹೋಗ್ತಾ ಇದ್ದೀನಿ. ಇಲ್ಲಿಂದ ತಗೊಂಡು ಅವ್ರಿಗೆ ಕೊಟ್ಟು ಹೋಗೋಣ. ನಾವು ಹೋಗ್ತಾ ಇರೋದು Ananthapuramಕ್ಕೆ. ಎಲ್ಲಿಗೆ ಹೋಗ್ತಿರೋದು ಅಂತ ಹೇಳೇ ಇಲ್ಲ, Ananthapuramಕ್ಕೆ ಹೋಗ್ತಾ ಇರೋದು. ಬನ್ನಿ ಹೋಗೋಣ.
ಗೈಸ್, ಚಿನ್ನಿಗೆ ಇಡ್ಲಿ ಪಾರ್ಸೆಲ್ ತಗೊಂಡು ಹೋಗ್ತಾ ಇದೀವಿ. ಅವಳು ಹೊಟ್ಟೆ ಹಸ್ಕೊಂಡವಳೆ. ನಾವೆಲ್ಲ ಕಾಫಿ ಕುಡ್ದು ಹೋಗೋದು. ಫಸ್ಟು ಇದು ಅವಳಿಗೆ ಕೊಡೋಣ ಬನ್ನಿ. ಹನಿ ಉದುರುತ್ತಾನೆ ಐತೆ, ಫುಲ್ಲು ಮಳೆ. ರೆಡಿ ರೆಡಿ ಆಗ್ತಾರೆ ಎಲ್ಲ. ಚಿನ್ನಿ ಅಲ್ಲಿ ಹಾಯ್ ಮಾಡಿ, ಇವಾಗಾದ್ರೂ ಹಾಯ್ ಮಾಡಮ್ಮ. ಓಯ್, ಜುಟ್ಟು ಹಾಕೊಂಡ್ಮೇಲೆ ಮಾಡ್ತೀಯಾ? ಹಾಂ ಸರಿ. ಇನ್ನೂ ಯಾರೂ ರೆಡಿ ಆಗಿಲ್ಲ, ಅಂದರೆ ಬರೀ ಬಟ್ಟೆ ಹಾಕೊಂಡಿದ್ದಾರೆ, ಮೇಕಪ್ ಮಾಡ್ಕೊಂತವ್ರು ಇವಾಗ. ಅಪ್ಪ ಸುಡ್ತೈತೆ ಕಾಫಿ ಫುಲ್ ಹಾಕೋರೆ. ಸಪ್ಲೈಯರ್ ಆಗಿದ್ದೀನಿ ಗೈಸ್ ನಾನು. ತಗೊಳ್ಳಿ madam, supplier Santosh here.
Thank you. ಏಯ್
ನೋಡಿ, ಈಗ ಇವೇ ಇದು ಮಾಡ.
ನಿನ್ನ ಅಜ್ಜಿ
ನೀನು ಮಾಡಿದ್ ನಾನಲ್ಲ, ಡೋರ್ ತೆಗ್ದಿದ್ದು ಕರೆಕ್ಟಾಗಿ ತೆಗಿಬೇಕು ತಾನೆ.
ಇಟ್ಕೊ ನಿಮಿಷ ಡೋರು ಇಟ್ಕೊಂಡ್ ಸ್ವಲ್ಪ ಕಾರಿಗೆ ನೀರು ಹಾಕ್ತೀನಿ.
ನನಗೇನು ಹೋಗಿದ್ದೆ
ಬೆಳಗಿಂದ ಒಂದ್ ಅವರ್ ಪಾಪ ಕಷ್ಟ ಪಟ್ಕೊಂಡು ತೊಳ್ದೈತೆ.
ಅಪ್ಪ, ಹೆಂಗು ವೀಡಿಯೋ ಮಾಡ್ಕೊಂಡಿರೋದು ಇದಾಯ್ತು, ಇಲ್ಲಾಂದ್ರೆ ನನ್ನ ಮೇಲೆ ಹಾಕ್ಬಿಡ್ತಿದ್ದೆ.
ಈಗ ಸಂತೋಷ ಮಾಡಿರೋದು.
ವಿಡಿಯೋ ತೋರಿಸ್ತೀನಿ. ಇದು ಹಿಡ್ಕ, ಡೋರ್ ಹಿಡ್ಕ, ಡೋರ್ ಹಿಡ್ಕ.
ನೋಡು ಡೋರ್ ಇಟ್ಕೊಂಡ್ರೆ
ಆ ಕಡೆ ಹೋಯ್ತೀನಿ, ಮೇಲ್ಗಡೆ ಇದೆ. ಏ ನೀರೆಲ್ಲ ಹೋಗ್ತಿತ್ತು, ಒಳಗಡೆ ಹೋಗ್ತಿದ್ದೆ. ಅಲ್ಲಿ ಟಿಶ್ಯೂ ಒರೆಸ್ಬೇಕು, ಅದಕ್ಕೆ ಡೋರ್ ಹಿಡ್ಕ.
ಎಲ್ಲ ಏ ಮೇಲೆ ನನ್ನ ಬಟ್ಟೆ ಮೇಲೆ ಬರೋದು.
ಕಾಫಿ ಹಿಡ್ಕೊಳಕ್ಕೂ ಬರಲ್ಲ ಸಂತು ಮಾಮಗೆ.
ಹಾ ಮತ್ತೆ ದೊಡ್ಡದಾಗ ಸಪ್ಲೈಯರ್ ಅಂತ ಹೇಳ್ತಾನ ನಂಗೆ.
ಹಾ ಎಲ್ಲ ನಮ್ಮ ಮೇಲೆ ಬರ್ರಿ. ಅಲ್ಲಿ ಟಿಶ್ಯೂ ಐತೆ ತಗ, ಟಿಶ್ಯೂ ಒರೆಸು. ನೋಡಿ ಗೈಸ್, ನನ್ನ ಕೈ ಎಲ್ಲ ಆಗೋಯ್ತು. ಅಕ್ಕ ಕೊಡಕ ಕೈ. ನಮ್ಮ ಬಾವ ಇದ್ದಾರೆ, ಆಯ್ ಮಾಡೋಣ ಹಂಗೆ. ಯಾವ ಕೈಯಾಗ ಓಕೆ ಆಯ್ ಆಮೇಲೆ ಮಾಡ್ತಾರೆ. ಯಾವ ಕೈನೂ ಫ್ರೀ ಇಲ್ಲ.
ಬೇಡ, ಸುಮ್ಮನೆ ಇರೋದು ಎಷ್ಟೊಂದು ಮೇಲೆ ಅನಿಸ್ತಾ ಇದೆ.
ಗೈಸ್ ಬಂದ್ವಿ ಇವಾಗ Ananthapuramಕ್ಕೆ. ಮದುವೆ ಇಲ್ಲಿ ಒಳಗಡೆ ನಡೀತೈತೆ. ನಾನು ಇಳಿಯಲ್ಲ ಅಂದರೆ ಇವ್ರು ಇನ್ನೂ ರೆಡಿ ಆಗ್ತವ್ರೆ. ಇವ್ರು ಮುಂದೆ ಇರೋರು ಇಳಿದ್ರೆ ಆಮೇಲೆ ನಾನು ರೆಡಿ ಆಗಬೇಕು.
ಹಾಕಿಯಮ್ಮ.
ಅಮ್ಮೋ ಇವಾಗಾದ್ರೂ ಆಯ್ ಮಾಡಮ್ಮೋ, ಅವಲೇ ಆಯ್ ಮಾಡ್ತೀನಿ ಅದಲ್ಲ, ಮಾತಾಡು.
ರೀ ಯಾಕ್ರಿ?
ಇರಕ.
ಏ ನಾಯಿ ಮರಿ ನಾಯಿ ಮರಿ ನಾಯಿ.
ಗೈಸ್ ಬಂದಿದ್ದೀವಿ, ಒಳಗಡೆ ನಡೀತೈತೆ. ಹಾಯ್ ಮಾಡು. ಹೈ ಚಿಟ್ರಿ, ಈ ಕಡೆ ನೋಡ್ಕೊಂಡು ಮಾಡು. ಅಯ್ಯೋ ಅವರು ಅವರು ಬನ್ನಿ ಒಳಗಡೆ ಹೋಗಿ ನೋಡೋಣ ಯಾರ್ಯಾರು ಇದ್ದಾರೆ ಅಂತ ನೋಡೋಣ. ಒಳಗಡೆ ಆದ್ಮೇಲೆ ಸಿಗ್ತೀನಿ.
ಇಲ್ಲ ಕಣೋ, ಕೋಲಾರವರು.
ಕೋಲಾರವರ
ಎರಡೇ ಎರಡು ಬಿಲ್.
ರೆಕಾರ್ಡ್ ಮಾಡ್ತಾ ಎರಡೇ ಎರಡು. ಆಯ್ ಮಾಡೋಣ ಇವಾಗಾದ್ರೆ. ಅವಲೇ ಕೈ ಬಿಸಿ ಇತ್ತು, ಇವಾಗ ಬಿಸಿ, ಇವಾಗಲೂ ಇವಾಗ ತಿನ್ನೋ ಬಿಸಿ. ನೀವು ಆಯ್ ಮಾಡು ಹೋಗ್ಲಿ.
ಕಬಲ್ ಕಟ್ರೆ. ಹಾಯ್ ಹಾಯ್.
ಇವರೆಲ್ಲ ನಿನ್ನೆನೆ ಬಂದವ್ರೆ ಗೈಸ್, ನಾವೇ ಇವತ್ತು ಬಂದಿರೋದು. ಫಸ್ಟು ಊಟ ಮಾಡೋಣ, ಆಮೇಲೆ ವೀಡಿಯೋ ಮಾಡೋಣ. ಹಾಂ, ಫಸ್ಟು ಹೊಟ್ಟೆ ಹೊಟ್ಟೆ ಇಂಪಾರ್ಟೆಂಟು.
ಹೌದು.
ಹಾಂ, ಎರಡೇ ಎರಡು, ಎರಡೇ ಎರಡು ಅಲ್ಲ, ಡಯಟು.
ಆ ಎರಡು ಹಾಕೊಂಡ್ ಡಯಟ್ ಅಲ್ಲ ಜಾಸ್ತಿ.
ಅಕ್ಕ ಡಯಟಲ್ಲಿದ್ದಾರೆ. ಡಯಟಲ್ಲಿರೋರು ಜಾಮೂನ್ ತಿಂತಾರೆ, ವಡೆ ತಿಂತಾರೆ, ಹಪ್ಳ ತಿಂತಾರೆ, ಪಲ್ಯ ತಿಂತಾರೆ.
ಹ್ಮ್ ಅಲ್ಲ ಕಣೋ, ನಿನ್ನೆ ಪಲಾವ್ಗೆ ನಿಲ್ಸ್ಬಿಟ್ವಿ, ಇವತ್ತಾದ್ರೂ ಫುಲ್ ಆಗಿ ತಿನ್ನೋಣ.
ತಿನ್ನು ತಿನ್ನು. ಭಾವನಕ್ಕ ಹಾಯ್ ಹಾಯ್. ನೆನ್ಲೆ ಪನಿ ಉಂಡೆ. Happy marriage life. ನಮ್ಮ ದೊಡ್ಡಮ್ಮ ಥಮ್ಸ್ ಅಪ್ ಮಾಡ್ತೈತೆ ಅಲ್ಲಿಂದಾನೆ. ಮಾಡು, ಹಾಯ್ ಮಾಡು, ಹಾಯ್ ಮಾಡು. ಏಯ್ ಪಾತ್ ವಿಡಿಯೋ ಅಂದ್ರು ಪಾತ್ ವಿಡಿಯೋ ಎಸ್ತಾನೋ ಇವ ಇವಾಗ.
ಸಣ್ಣಿ
ಹಾ
ಹಲೋ.
ಏಯ್ ಹಾಯ್ ಗೈಸ್, ನಾವೆಲ್ಲ ಒಳಗಡೆ ಕುತ್ಕೊಂಡಿದ್ರೆ ನಮ್ಮ ಭಾವ ಇಲ್ಲಿ ಹಾಡುಗಳು ಹಾಕೊಂಡು ಮಲ್ಕೊಂಡೈತೆ.
ಅಲ್ಲ, ಕಾರ ಇಟ್ಕೊಂಡು ನಿದ್ದೆ ಮಾಡ್ತೈತಲ್ಲ ನೋಡಿ ನಿಮ್ಮ ಅಣ್ಣ. ಆ
ಕಾರ್ ಆನಲ್ಲ, ಸಾಂಗ್ ಹಾಕೊಂಡೆ ನಿದ್ದೆ ಮಾಡ್ತೈತೆ.
ಏಸಿ ಹಾಕೊಂಡು ಕಾರ ಆನ್ ಮಾಡ್ಕೊಂಡು ಏನ್ ಹಂಗೆ ಅವರೆಲ್ಲ.
ಹಾ, ರೈಟ್ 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 ರೈಟ್. ಬಸ್ಸಿಗೆ ಹೋಗ್ತಿದೀನಿ ಅಂತ ಹೇಳ್ತಿದ್ದೀನಿ ಪಾಪ, ಅವ್ರು ಕೇಳ್ತಿಲ್ಲ, ನೀನು ಆರಾಮಾಗಿ ಕಾರಾಗ ಹೋಗು ಅಂತಾರ ಅವರು.
ಸಾವಿರ ರೂಪಾಯಿ ಕೊಟ್ಬಿಟ್ಟು ಎಲ್ಲಾನು ಹೋಗ್ತೀನಿ.
ಹಾ
ಸಾವಿರ ರೂಪಾಯಿ ಕೊಟ್ಬಿಟ್ಟು ಎಲ್ಲಾನು ಹೋಗ್ತೀನಿ.
ಅಷ್ಟೇನಾ? ಎಲ್ಲಿಗೆ ಈಗ? ವಿಡಿಯೋ ಮಾಡ್ಕೊಂಡೆ ಡ್ಯಾಡಿಗೆ ತೋರಿಸ್ತೀನಿ ತಡಿ, ಡ್ಯಾಡಿಗೆ ತೋರಿಸ್ತೀನಿ. ಗೈಸ್, ಬೀಗ ತಗೊಂಡು ಬೀಗ ನಮ್ಮ ಅಪ್ಪರು ಕೊಡ್ಬೇಕು. ನಮ್ಮ ಅಪ್ಪ, ನಮ್ಮಮ್ಮ, ನಮ್ಮ ದೊಡ್ಡಪ್ಪ, ನಮ್ಮ ದೊಡ್ಡಮ್ಮ ಬಸ್ಸಲ್ಲಿ ಬರ್ತಾರೆ, ನಾವೆಲ್ಲ ಕಾರಲ್ಲಿ ಹೋಗ್ಬೇಕು. ಗೈಸ್, ನಾವು ಹತ್ತಿ ರೆಡಿ ಆಗಿದ್ದೀವಿ. ಇವಾಗ ಒಬ್ಬೊಬ್ರು ಎತ್ತುತ್ತವ್ರೆ, ಒಬ್ಬೊಬ್ರು ಎತ್ತುತ್ತವ್ರೆ. ಇವಾಗ ಎಲ್ಲೆಲ್ಲ ಹೋಗ್ಬೇಕು ಅಂತವ್ರೆ. ನಮ್ಮ ಅಕ್ಕ ಏನೋ ಕೊಡಿಸ್ತಾಳಂತೆ, ತಿನ್ಕೊಂಡು ಹೋಗೋದು. ಏನಣ್ಣ?
ನಮ್ಮ ಅಕ್ಕ.
ಒನ್ಸ್ ಮೋರ್.
ಏ ಇದಪ್ಪ, ಸೀಟ್ ಎತ್ಕೊಳ್ರಿ. ನನ್ ಸೀಟ್ ತುಂಬಾ ಹಿಂದಕ್ಕಿದೆ. ನಿನ್ ಸೀಟು
ಏ, ಹಿಂದಕ್ಕೆ ಹಾಕೋದು ಅಷ್ಟೇ.
ಇಲ್ಲ, ನಿನ್ ಸೀಟ್ ತುಂಬಾ ಹಿಂದಕ್ಕಿದೆ.
ಏ ಏನ್ ಜಗಳ ಆಡ್ತೀಯಕ್ಕ?
ಏ, ನಂದು ಅಷ್ಟೇ ಬರೋದು.
ಏಯ್, ಮುಚ್ಕೊಂಡಿರಲೇ.
ನೋಡಿ ಗೈಸ್, ಏನ್ ರೆಸ್ಪೆಕ್ಟ್ ಕೊಡ್ತೈತೆ ನಮ್ಮ ಅಕ್ಕ. ರೆಸ್ಪೆಕ್ಟ್ ಕೊಡೋದಂದ್ರೆ ನಮ್ಮ ಅಕ್ಕನಿಂದ ಕಲಿಬೇಕು.
ಕಲ್ತ್ಕೋ.
ಕಿಯಾ ಇಂಡಿಯಾ.
ಏನಕ್ಕ ಥೂ, ಜಗಳ ಐತಲ್ಲ, ವೀಡಿಯೋ ಮಾಡ್ಕೊಂಡನ ಮಾಡ್ಕೋಬೇಕಾಗಿತ್ತು ನಾನು, ಅದು ಮಾಡ್ಕೊಳ್ಳಿಲ್ಲ ವೀಡಿಯೋ. ಗೈಸ್, ಇಲ್ಲಿ ಟೀ ಬ್ರೇಕ್ ಹಾಕಿದ್ದೀವಿ ಕಿಯಾ ಶೋರೂಮ್ ಹತ್ರ. ಮೇಡಮ್ ಅವ್ರು ಇಬ್ರು ಇಳಿತಿಲ್ಲ, ಮೂವರು. ಬನ್ನಿ ಮೇಡಮ್, ಬರಲ್ಲ. ಹೋಗಿ ನಾವೇ ಹೋಗಿ ಟೀ ಕುಡ್ಕೊಂಡ್ ಬರ್ತೀವಿ ಅಷ್ಟೇ. ಗೈಸ್, ಇಲ್ಲಿ ಇಲ್ಲಿ ಬಸ್ ಸ್ಟಾಪಲ್ಲಿ ಯಾರೋ ಇದು ಬಿಟ್ಟೋಗವ್ರೆ, ಇದರಲ್ಲಿ ಇದೆ ಆ್ಯಕ್ಚುಲಿ. ನಮ್ಮ ಅಕ್ಕವ್ರು ಬರ್ತಾರೆ, ಪ್ರ್ಯಾಂಕ್ ಮಾಡ್ತೀವಿ ನಾನು ನಮ್ಮ ಭಾವ. ಇವಾಗ ಸುಮ್ಮನೆ ಲೈಟ್ ಹಿಡ್ಕೊಂಡು ತಾನು ತಾನು ಒಂದು ಹಿಡ್ಕೋಣ ಕೈಯಲ್ಲಿ.
ಐತೇನೋ ಅದ್ರಲ್ಲಿ?
ಐತೆ ಐತೆ ಐತೆ, ಒಂದ್ ಹಿಡ್ಕ ಒಂದ್ ಹಿಡ್ಕ ಒಂದ್ ಹಿಡ್ಕ ಒಂದ್ ಹಿಡ್ಕ, ಸುಮ್ಮನೆ ಕೈ ಸುಮ್ಮನೆ ಕೈಯಲ್ಲಿ ಒಂದು ಹಿಡ್ಕ.
ಯಾರು ಬೇಕಾರೆ ಯಾವ್ದಿದು? ವರ್ಲ್ಡ್ ಫ್ಲಾಗ್ ಬೇಕಾ? ಒಂದ್ ಪಪ್ಪಡ್ ಇದೆಯಾ? ಒಂದೇ ಒಂದ್ ಪಪ್ಪು.
ಅವ್ರ ಮುಂದೆ ಹೇಳೋದು ಮೊದ್ಲೇ ಹೇಳೋದಲ್ಲ, ನಾನು ತೆಗಿತಾ ಇರ್ಲಿಲ್ಲ ಅವ್ರ ಮುಂದೆ.
ಯಾಕೆ ಅದೆಲ್ಲ ನಿಮ್ಗೆ? ಯಾಕೆ ಅದೆಲ್ಲ ನಿಮ್ಗೆ?
ಯಾರೋ ಬಿಟ್ಟಿದ್ರಲ್ಲಿ.
ಆಮೇಲೆ ಹಿಡ್ಕ, ಆಮೇಲೆ ಸೇದನ್ ಹಿಡ್ಕೋಣ, ಆಮೇಲೆ ಸೇದನ್ ಹಿಡ್ಕೊಂಡಿರು
ಮಕ ಮೂತಿ ಎರಡು ಕಿತ್ತೋಗುತ್ತೆ, ಹೇಳ್ತಿದ್ದೀನಿ ನೋಡು.
ಅಕ್ಕ ಅಕ್ಕ ಎಷ್ಟ್ ದಿನ ಆಯ್ತಕ್ಕ ನೀನ್ ನೋಡಿ, ಚೆನ್ನಾಗಿದ್ಯಾ ಅಕ್ಕ?
ಹಿಡ್ಕೊಂಡಿರ.
ಕಾರ್ ಹತ್ತೋದ್ ಕಲ್ತ್ಕೋ.
ನೋಡ್ರಿ, ಕೆ ಶೋರೂಮ್ಗೆ ಹೋಗಿ ಒಂದು ಕಾರ್ ಎತ್ಕೊಂಬರೋಣ. ಗಾಯ್ಸ್, ಇಲ್ಲಿ ಪೆನ್ಗೊಂಡ ಹತ್ರ ಕುಂಭಕರ್ಣ ನಿದ್ದೆ ಮಾಡೋದಿದೆಯಲ್ಲ, ಕುಂಭಕರ್ಣ ಇದು ನಮ್ಗೆ ಚಿಕ್ಕ ವಯಸ್ಸಲ್ಲಿ ಯಾವುದೋ ಥರ್ಡಲ್ಲ ಫೋರ್ತಲ್ಲ ಲೆಸನ್ ಇತ್ತು. ಕುಂಭಕರ್ಣ ನಿದ್ದೆ ಮಾಡ್ತಿರೋದು, ಏನು ಸೈನಿಕರು ಸೇವಕರು ಎಲ್ಲ ಎಬ್ಬಿಸ್ತಾ ಇರೋದು ನೋಡಿ, ಮೂಗೋಳಿ ಕಡ್ಡಿಗೆ ಎಬ್ಬಿಸ್ತಾ ಇರೋದು. ಬನ್ನಿ ಒಳಗಡೆಗೆ ಹೋಗಿ ನೋಡೋಣ. ಅಲ್ಲೆಲ್ಲ ಎಳಿತಾವ್ರೆ, ಕೋತಿಗಳು ಜಾಸ್ತಿ ಐತೆ ಇಲ್ಲಿ. ಹಾಂ, ದಾ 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 ಹೋಗ್ ಹೋಗ್ ಲಿಕ್ಕ ಮಾತ್ರ ಹೋಗ್ಲಿ. ಕಿವಿಗೆ ಹೊಡೆದ್ಲು ಗಾಯ್ಸ್. ಅಬ್ಬಾ,
ವೆರಿ ಗುಡ್.
ಕಿವಿಗೆ ಇಷ್ಟಿಷ್ಟಿಂದ ಮುಟ್ಟಿರ್ಲಿಲ್ಲ, ಇವಾಗ ಮುಟ್ಟಿದ್ಲು.
ఆడే పోతా.
ಹಾಂ, ಅಲ್ಲೋಗೋಣ ಇರು, ಕುಣ್ಸ್ರಿ. ಟಿಕೆಟು ಗೈಸ್ ಹತ್ತು ರೂಪಾಯಿ ಒಬ್ರಿಗೆ, ಹತ್ತು ರೂಪಾಯಿ ಒಬ್ರಿಗೆ ಟಿಕೆಟು.
నేను కూర్చుంటాను.
ಏ ಏನು ನಾನು ಕೂತ್ಕೊಂತೀನಿ, ಲಿಕ್ಕಮ್ಮ ಬೇಡ, ಲಿಕ್ಕಮ್ಮ ಕೂತ್ಕೊಂಬಾರ್ದು ಕೂತ್ಕೊಂಬಾರ್ದು.
ನೀವು ಇಬ್ರು.
ಎಷ್ಟಂತೆ?
ಓ, ನಿನ್ಗೆ ಐವತ್ತು, ಅಣ್ಣ ಮೂವತ್ತು. ಏ ಡ್ಯಾಡಿ ಇರು, ಅವ್ರು ಕ್ಯಾಮೆಲ್ ಮೇಲೆ ಹತ್ತಿದಾರಂತೆ.
ಮುಟ್ಬೋದಾ? ಮುಟ್ಟೋಚು ಆ ಕಡೆ ಮುಟ್ಬೋದಾ? ಹೌದು ಹೌದು, ಸಪ್ರೇಟ್ ಸಪ್ರೇಟ್ ಇಟ್ಕೊಂಟಾವ. ಒಂದು ಒಂಟೆ ಇನ್ನೊಂದು ಒಂಟೆ ಮೇಲೆ ಹತ್ತುತ್ತಿರೋದು ಇದೇ ಫಸ್ಟ್ ಟೈಮ್. ಏ ಒಂದು ಲಯನ್ ಅಂದಿದ್ರೆ ಏನೋ ಅನ್ಬೋದಾಗಿತ್ತು.
ಅದೇ ಕ್ಯಾಮಲ್ ಹಾಂ, ಅಲ್ಲಿಂದಾನೇ ಹತ್ತದಂತೆ ಹೇಳೋಣ. ಜಾರಬಂಡಿ ಮೇಲಿಂದಾನೇ ಹಚ್ಚದಂತೆ. ನೋಡ್ಕೊಂಡು
ಹಂಗ ಹೇಳಿ.
ಒಂಟೆ ಹತ್ತಾರಂತೆ. ಶಂಕರ್ ಮೂತಿ ಯಾಕೋ ಸೊಟ್ಗೋಗೈತೆ. ಶಂಕರ್ ಮೂತಿ ಯಾಕೋ ಸೊಟ್ಗೋಗೈತೆ.
ಈ ಬಡತವಿಂದ ದೇಶ ಉದ್ಧಾರ ಆಯ್ತದ.
ಶಂಕರ್ ಒಂದ್ ಸ್ವಲ್ಪ ಉಳ್ಳಾಡ್ಸ್ಕೊಂಬ ಇವ್ರನ್ನ. I I Ammu Ammu
ಡ್ಯಾನ್ಸ್ಗೆ
ಹಂಗೆ ಇದು ಫ್ಯಾನ್ ಹತ್ರ ಕರ್ಕೊಂಡು ಹೋಗ್ತಾರೆ. ಹೋಗಿ ಒಂದ್ ರೌಂಡ್ ಹೊಡ್ಕೊಂಡ್ ಬರ್ರಿ ಫ್ಯಾನ್ನ.
ಫ್ಯಾನ್ ಫ್ಯಾನ್
ಫ್ಯಾನ್ ನೋಡು ಎಷ್ಟು ಹತ್ರ ಐತೆ. Ammu dance dance dance, Ammu dance dance dance.
నేను ఫోన్ చాలా ఏం చాల.
ಭಯ ಅಮೌಂಟ್ ಇಸ್ಕೊಂಡು ಕಳಿಸಿ. ಹಾಂ, ನಾನೇ ನಾನೇ Santhosh Kumar Swamy YouTube channel ನಂದೇ ನಂದೇ. ಹಾಯ್, ಏನು ಹಂಗೆ ನೋಡ್ತೀಯಾ? ಹಾಂ
ಅವಳು ಏ ಅವಳು ಇಳಿಯೋ ಡೌಟ್ಸ್ ಅಂತ ನೀನೇ ಹೋಗ.
ಹಾಂ ಎಲ್ಲ ಫ್ರೆಂಡ್ಸ್, ಕ್ಲೋಸ್ ಫ್ರೆಂಡ್ಸ್. ನಾನೇ ಹತ್ಬೇಕಾ ಇವಾಗ ಮೇಲಕ್ಕೆ? ಹಿಡ್ಕ ಮೊಬೈಲ್ ಹಿಡ್ಕ. ನಾನು ಅದು ಸುಮ್ಮನೆ ಏನು ಮಾಡಲ್ಲ. ಕೋತಿ ಬಂತು, ಕೋತಿ ಬಂತು.
ಥೂ.
ಎಷ್ಟು ಇಳ್ಸೋಣ ನಂಗೆ.
ಅಲ್ಲೇ ಇಳ್ಸ. ಏಯ್ ಏಯ್,
ಅಮ್ಮ ಅಮ್ಮ ಈಲ್ಸ್
ನಿಧಾನ ದಿಗಮ್ಮ. ಉಂಡು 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 ಉಂಡು, ಆಡೆ ಉಂಡು ಆಡೆ ಉಂಡು, ಜಾರ್ತುಂಡು ಅದ ಜಾರ್ತುಂದ ಆರ್ಚುಡ.
ಲಿಖಿತ ಹತ್ತದ್ಯಾಕೆ ಸಾಕೇನಾ?
ಹಿಂಗೆ ಹೇಳಿಲ್ಲ, ಹಿಂಗೆ ಹಿಂದೆ ಹಿಂದೆ ಹೇಳಿಲ್ಲ.
ಬಿದ್ದು ಎದ್ದೋಳ್ತೀಯ.
ಗೈಸ್ ಹೆವಿ ಕೋತಿಗಳವೆ. ಒಳ್ಳೆ ಎಕೋ ಬರ್ತೈತೆ, ಸೂಪರ್ ಎಕೋ. ಏನಿಲ್ಲ ಗೈಸ್, ಫುಲ್ ಖಾಲಿ ಖಾಲಿ. ಯಾವ್ದೋ ಈ ಲೋಕದಿಂದ ಆ ಲೋಕಕ್ಕೆ ಹೋಗಿ ಬಂದಂಗೆ ಆಯ್ತು. ಒಳಗಡೆಗೆ ಹೋಗಿ ಬಂದಿದ ತಕ್ಷಣ ಈ ಲೋಕದಿಂದ ಆ ಲೋಕಕ್ಕೆ ಹೋಗಿ ಬಂದಂಗೆ ಆಯ್ತು.
ಹೊಟ್ಟೆಯಿಂದ ಬಂದ್ವಿ, ಕಾಲಲ್ಲಿ.
ಕಾಲಿಂದ ಹೋಗಿ ಹೊಟ್ಟೆಯಿಂದ ಬಂದಿದ್ದೀವಿ. ಮೇಲಕ್ಕೆ ಹೋಗಂಗಿಲ್ವಾ?
ಹಾ ಹಾ ಇಲ್ಲ.
ಮತ್ತೆ ನಮ್ಮ ಫ್ರೆಂಡ್ಸ್ ನಮ್ಮ ಫ್ರೆಂಡ್ಸ್ ಹೋಗೋವೆ. Hi friends,
ಅವತ್ತೆ
hi guys.
ಅಷ್ಟೇ ಗಾಯ್ಸ್, ಇದಾಗೋಯ್ತು.
ನೋಡ್ಬಾ, ಅವಳು ಮತ್ತೆ ಕ್ಯಾಮ್ರಾ ಹತ್ಬೇಕಂತೆ.
ಕ್ಯಾಮಲ್ ಹತ್ಬೇಕು ಅಂತವ್ರೆ, ಮತ್ತೆ ಮತ್ತೆ ಕ್ಯಾಮಲ್ ಹತ್ಬೇಕು ಅಂತವಳೆ ಚಿನ್ನಿ. ಇಲ್ಲೇನೋ ಗೇಮ್ಸ್ ಇದ್ದಾವೆ, ಅವಳಿಗೆ ಒಂದು ಸ್ವಲ್ಪ ಹೊತ್ತು ಆಟ ಆಡಿಸ್ಕೊಂಡು ಓಡೋದಷ್ಟೇ. ಬಾಯ್ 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 ಮಾಡ್ಬಿಡು.
Bye tata, see you.
Tata, good night.
Good night ಗಿನ್ನ time ಇದೆ.
ಹಾಂ, ಟೆಸ್ಟ್ ಮಾಡಿದೆ ಕರೆಕ್ಟಾಗಿ ಇದೆಯಾ ಇಲ್ಲ ಅಂತ. ಗೈಸ್, ಇವಳು ಹೊಟ್ಟೆ ಹಸಿತೈತಂತೆ. ನಾವೆಲ್ಲ ಬಿರಿಯಾನಿಗೆ ಹೋಗೋಣ ಅನ್ಕೊಂಡ್ವಿ.
ఏమున్నాయి టిఫిన్స్? వెజ్లో చెప్పండి. ఇడ్లీ.
ಗೈಸ್, ನಾವೇ ಪಾಪ ಇವಳಿಗೆ ಬಿರಿಯಾನಿ ಬಿರಿಯಾನಿ ಅಂತ ಹುಚ್ಚು ಎಬ್ಬಿಸಿದ್ವಿ. ಇವಾಗ ಇವಳು ಬಿರಿಯಾನಿ ಅಂತವಳೆ. ಹೊಟ್ಟೆ ಹಸ್ಕೊಂಡವಳೆ, ಹೊಟ್ಟೆ ಹಸಿತೈತೆ ಅಂತವಳೆ. ಏನು ಬೇಕು ಅಂದರೆ ಬಿರಿಯಾನಿ ಬಿರಿಯಾನಿ ಅಂತವಳೆ. ನಾವೆಲ್ಲ ಬಿರಿಯಾನಿ ಮನೆಗೆ ಹೋಗಿ ಮಾಡೋಣ ಅಂತ ಅಂತವ್ರೆ. ಅದಕ್ಕೆ ನೋಡ್ತೀವಿ. ಹಾಂ, ಕಾರಲ್ಲಿ ನಿಂತೈತೆ. ಅಲ್ಲೇನೂ ಸಿಗ್ಲಿಲ್ಲ ಅಂತ ಅವಳು ಕಾರಲ್ಲೇ ಬಿಟ್ಟು ಇಡ್ಲಿ ತರಕ್ಕೆ ಹೋಗ್ತಾ ಇದೀವಿ. ಈ ಕಡೆ ಇಡ್ಲಿ ದೋಸೆ. ಓ ಗಾಯ್ಸ್, ಬಂದ್ವಿ, ಯಲಹಂಕಕ್ಕೆ ಬಂದಿದ್ದೀವಿ. ಗಾಡಿ ಪಾರ್ಕ್ ಹಾಕೋಕೆ ಜಾಗ ನೋಡ್ತಾ ಇದ್ದೀನಿ. ಇಲ್ಲಿ ಯಾರೋ ಒಬ್ರು ಗಾಡಿ ಬಿಟ್ಟೋಗವ್ರೆ. ನಾವು ಯಾವಾಗ ಕಾರ್ ಪಾರ್ಕ್ ಮಾಡಬೇಕು ಅಂತ ಹಿಂದೆಗಡೆ ಕಾಯ್ಕೊಂಡವ್ರೆ. ಮೇಲಕ್ಕೆ ಹೋದ್ಮೇಲೆ ಸಿಗ್ತೀವಿ. ಸೊ ಹಾಯ್ ಗಾಯ್ಸ್, ಬಂದ್ವಿ ಮನೆಗೆ. ನಾನು ನಮ್ಮಪ್ಪ ಬಂದ್ವಿ ಮನೆಗೆ. ಟೈಮ್ ಒಂದು ನಾಲ್ಕು ಮುಕ್ಕಾಲು ಆಗೈತೆ. ನಮ್ಮಪ್ಪ ಮನೆಗೆ ಬಿಡ ಅಂತ ಬಂದೆ, ಹಂಗೆ ನಾನು ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋಣ ಅಂತ ಬಂದೆ. ಇವಾಗೆಲ್ಲ ಊಟ ಅಲ್ಲೇ ಆ ಮನೆ ತೆಗೆ ನಾನ್ ವೆಜ್ ಮಾಡ್ತವ್ರೆ. ಊಟ ಆ ಮನೆಗೆ ಇವಾಗ. ಅದಕ್ಕೆ ಡ್ರೆಸ್ ಚೇಂಜ್ ಮಾಡ್ಕೊಂಡು ಹೋಗೋಣ. ಮಳೆ ಡ್ರೆಸ್ಲಿಂಗ್ ಬೀಳ್ತೈತೆ, ಹನಿ ತುಂಬಾ ಬೀಳ್ತೈತೆ ಹನಿ. ಅಲ್ಲಿಂದ ಇರಲ್ಲ ಅನ್ಕೊಂಡ್ವಿ, ಬಂದು ನೋಡಿದ್ರೆ ಹನಿ ಉದುರ್ತೈತೆ. ಇವಾಗ ಹಂಗೆ ಬಟ್ಟೆ ಚೇಂಜ್ ಮಾಡ್ಕೊಂಡು ಆ ಮನೆ ತಗೋಣ.
ತಿರ್ಗ್ಸ್ ಬಾ ಸ್ವಲ್ಪ,
ಟೇಸ್ಟ್, ಅಯ್ಯೋ ಟೇಸ್ಟ್ ನೋಡಕ್ಕೆ ಕರೆದಿದ್ಯಾ ಅನ್ಕಂಡೆ ಬಂದೆ ದೇವರಣೆಗೂ.
ತಿರ್ಗ್ಸ್ ಬಾ, ಕೈ ನೋವು ಬರ್ತದೆ. ತಿರ್ಗ್ಸ್ ಬಾ.
ಹೊಟ್ಟೆ ಹಸಿದಾಯ್ತಕೋ.
ಏ ಹೊಟ್ಟೆ ರೆಡಿ ಮಾಡಿ ಬಿರಿಯಾನಿನ ತಿರ್ಗಿಸ್ಬೇಕು.
ಹಿಡ್ಕ ಇದು, ಸುಮ್ಮನೆ ತಿರುಗಿಸಲ್ಲ ಗೊತ್ತಲ್ಲ, ಏನಾದರೂ ವಿಡಿಯೋಗೋಸ್ಕರ.
ಚಿಕನ್ ತೆಗಿಬೇಕಾ ನಿನ್ ತೆಗಿಬೇಕಾ?
ಚಿಕನ್ ತೆಗಿಬೇಡ ಪಾಪ, ವೆಜಿಟೇರಿಯನ್ ಬೇಡ ಬಿಡು, ತೆಗಿಬಿಡು. ಮಾಡ್ತಿರೋರಿಗೆ ಗೊತ್ತು ಏನು ಅಂತ.
ಹಾ
ನನ್ನ ಟೇಸ್ಟ್ ನಾನು ನೋಡೋದು. ಗೈಸ್ ಅಷ್ಟೇ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಆಗುತ್ತೆ. ಫುಲ್ಲು ಸ್ಟ್ರೈನ್ ಆಗಿಬಿಟ್ಟಿದ್ದೀನಿ. ಎಷ್ಟು ಬೇಕು ಇವಾಗ ಹೋಗಿ ಚೆನ್ನಾಗಿ ಮಲಿಕೊಳ್ಳೋದೆ. ಬಿಗ್ ಬಾಸು ನೋಡಲ್ಲ, ಏನೂ ನೋಡಲ್ಲ. ಅಷ್ಟೇ. ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮೆಟ್ಲು ಬೇರೆ ಹತ್ತಿ ಬಂದರೆ ಸುಸ್ತಾಗ್ಬಿಟ್ಟಿದ್ದೀನಿ. ಆ ಕಡೆ ಅಲ್ಲೆಲ್ಲ ಓಡಾಡಿ ಬಂದಿರೋ ಸುಸ್ತು, ಈ ಕಡೆ ಮೆಟ್ಲು ಹತ್ತಿರೋ ಸುಸ್ತು. ಅಷ್ಟೇ ಗೈಸ್, ನಾಳೆ ಇನ್ನೊಂದು ಹೊಸ ವೀಡಿಯೋ ಜೊತೆ ಸಿಗ್ತೀನಿ. ಬಾಯ್ ಬಾಯ್.
ಅಷ್ಟೇ.